ನಿರ್ಮಲಾ ಸೀತಾರಾಮನ್ ಅವರು ಒಬ್ಬರೇ ನಿರ್ಣಯ ತಗೊಂಡಿಲ್ಲ. ನಮ್ಮ ನಾಯಕರು, ಈ ದೇಶದ ಪ್ರಧಾನಮಂತ್ರಿ ಅವರೂ ಕೂಡ ಇದರಲ್ಲಿ ಅದಾರ, ನಿರ್ಮಲಾ ಸೀತಾರಾಮನ್ ಅವರ ಜೊತೆ. ಆದರೆ ಇದು ನಿಜವಾಗಿ ಅತ್ಯಂತ ಒಳ್ಳೆಯ ಕೆಲಸ. ನಮ್ಮ ಸರ್ಕಾರದಲ್ಲಿ ಈ 11 ವರ್ಷ ಏನು ಕೆಲಸ ಮಾಡಿದೆವು, ಅದಕ್ಕೂ ಇದನ್ನು ಕೂಡ ಒಂದು ಮೆರಗು ತರ್ತಕ್ಕಂಥ, ಈ ನಮ್ಮ ಪಕ್ಷಕ್ಕೆ, ನಮ್ಮ ಸರ್ಕಾರಕ್ಕೆ ಮೆರಗು ತರ್ತಕ್ಕಂಥ ಇದು ಒಂದು ಒಳ್ಳೆಯ ಕೆಲಸವನ್ನ ನಮ್ಮ ಪ್ರಧಾನಮಂತ್ರಿಗಳು, ನಮ್ಮ ಆರ್ಥಿಕ ಮಂತ್ರಿಗಳು ಕೈಗೊಂಡಿರ್ತಕ್ಕಂಥ ನಿರ್ಣಯ ಅತ್ಯಂತ ಗಮನಾರ್ಹವಾಗಿ, ಮನಸ್ಸಲ್ಲಿ ಅತ್ಯಂತ ನಾನು ಬಡವರಿಗೆ, ಅವ್ರಿಗೆ, ಇವ್ರಿಗೆ ಎಲ್ಲರಿಗೆ ಸಹಾಯ ಆಗ್ತದೆ ಮನಸಾರೆ ನಾನು ಇದು ವಿನಂತಿಸ್ಕೊಳ್ತೀನಿ.
ದಸರಾ ಬಂಪರ್ ಗಿಫ್ಟ್ ಅಂತೀರಿ.
ಹೌದು, 100ಕ್ಕೆ 100 ದಸರಾ ಬಂಪರ್ ಗಿಫ್ಟ್ ಆಗ್ಲದ ಇನ್ನೇನು ಭಾಳ ಒಳ್ಳೇದಾಗ್ಯದ ಇಷ್ಟೇ. ಆದ್ರೆ ಕೆಲವೊಬ್ಬರು ವಿರೋಧ ಪಕ್ಷದಾಗ ಅವು ಇರುವೆ ಅವೆಲ್ಲ.
ಕಂದಾಯ ಸಚಿವರೇ ಹೇಳ್ತಾ ಇದ್ದಾರೆ,
ಕಂದಾಯ ಸಚಿವರು ಒಬ್ಬರೇ ಬೇಡ, ಮುಖ್ಯಮಂತ್ರಿ ಹಿಡ್ಕೊಂಡು, DCM ಹಿಡ್ಕೊಂಡು, ಕ್ಯಾಬಿನೆಟ್ ಮಂತ್ರಿಗಳು ಎಲ್ಲರೂ ಹೇಳ್ತಾರ. ಆದ್ರೆ ಅವ್ರಿಗೆ ನೋಡ್ರಿ, ಒಂದೇ ಹೇಳ್ಬಿಡ್ತೀನಿ ನಿನಗ, ಇವೆಲ್ಲವನ್ನೂ ಕೂಡ ಈ ಸರ್ಕಾರದಲ್ಲಿ ಸಹಿಸ್ಕೊಳ್ಳತಕ್ಕಂಥ ಸೌಜನ್ಯತೆ ಇಲ್ಲ. ಅದಕ್ಕಾಗಿನೇ ಆ ಸರ್ಕಾರವೂ ಇವ್ರಿಗೆ ದೂರ ಇಟ್ಟಾರ, ಇವರು ದೂರ ಅದಾರ. ಸೌಜನ್ಯತೆ ಬೇಡ. ಇಷ್ಟೆಲ್ಲ ದೇಶದಾಗ ಇಷ್ಟೊಂದು ಕೆಲಸ ಒಳ್ಳೇದು ಮಾಡಿ ಎಲ್ಲಾನು ಮಾಡೋದನ್ನು ಪುನಃ ಅವ್ರಿಗೆ ಕಾಲು ತೆಗೆದು ತೆಗೆದು ಜಗಳ ಮಾಡ್ದಂಗೆ ಮಾಡ್ತಾರಪ್ಪ ಈ ಸರ್ಕಾರದಾಗ. ಏನು ಇದರಿಂದ ಏನು ಮತ್ತಿಷ್ಟು ಜನರ ಸಿಂಪತಿ ಕಳ್ಕೊತಾರ ಅಷ್ಟೇ.
ಈಗ ವಾರ್ಷಿಕವಾಗಿ 70,000 ಕೋಟಿ ಹೊರೆ ಬೀಳುತ್ತೆ ರಾಜ್ಯ ಸರ್ಕಾರ ಅಂತ ಹೇಳ್ತಾರೆ.
ಮುಂದೆ ನೋಡ್ರಿ, ಅವ್ರದ್ದು ಅವ್ರ ವಿರೋಧ ಪಕ್ಷದವ್ರು ಏನು ಹೇಳ್ತಾರೆ ಹೇಳ್ಕೊಂಡು ಅಲ್ಲಿ ಒಟ್ಟಾರೆ ನಾನು ಹೇಳೋದಿಷ್ಟೇ, ಇದು ಬಹಳ ಅನುಕೂಲ ಆಗ್ಯದ ಅಷ್ಟೇ. ಅಟ್ಟು ಮಾತ್ರ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಸರ್, ಅದು PPP ಆಸ್ಪತ್ರೆ ವಿಚಾರ ಪರ ವಿರೋಧ ಎರಡೂ ಆಗ್ತದೆ.
ನೋಡ್ರಿ, PPP ಏನಂದ್ರಿ? PPP
Public private medical college
Public private
ಹಾ ಮೆಡಿಕಲ್ ಕಾಲೇಜ್ ಏನು ನಾ ಕೇಳೇ ಅಲ್ಲಪ್ಪ, ನಾ ಏನೂ ಕೇಳೇ ಇಲ್ಲ, ನಾ ಕೇಳಿಸ್ಕೊಂಡೇ ಇಲ್ಲ.
ಆ ವಿಚಾರವಾಗಿ ಸರ್ಕಾರಿ ಖಾಸಗಿ ಸಹಭಾಗಿ
ಇನ್ನ ಏನು ಹೇಳ ಅದು?
ಬಜೆಟ್
ಈಗ ಸರ್ಕಾರ ಅದನ್ನ ಇಲ್ಲಿ ಮಾಡುತ್ತೆ ಅಂತ ಸರ್, ಮಂದಿ ಬೇಡ ಅಂತ ಸರ್.
ಯಾರು ಮಂದಿ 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 ಬ್ಯಾಡರವ್ರು ಇರೋವ್ರಿ, ಮಾಡ್ತೀನಿ ಅನ್ನೋರು ಮಾಡ್ರಿ ಅನ್ನೋರು, ಬ್ಯಾಡ ಅನ್ನೋರು ಇದು ಬ್ಯಾಡೋ ಏನು ಬೇಕು ಅನ್ನೋದು ನೀವು ತೀರ್ಮಾನ ಮಾಡ್ಬೇಕ ಜನ
ಮಾಡ್ತಿದ್ರೆ
ಅಂದ್ರ ಪ್ರೈವೇಟ್ ಬೇಡ, ಗೌರ್ಮೆಂಟ್ ಮಾಡತ್ ಹೇಳ್ತಾರೆ.
ಜಿಲ್ಲೆನವರು. ಅದೇ ರೀ, ಗೌರ್ಮೆಂಟ್ ಮಾಡ್ರಿ ಅಂತ ಎಲ್ಲರೂ ಹೇಳ್ಯಾರ, ನಮಗೂ ಫೋನ್ ಮಾಡ್ಲಕತ್ತಾರ. ಏನು ಮಾಡೋಣ, ನಾವೇನು ಮಂತ್ರಿಗಳ ಇಲಾಖೆದು ನೋಡೋಣ ಏನಾಗ್ತದ
ಇಲ್ಲ, ಈಗ Shivanand Patil ಏನಂತಾರೆ, ನೀವು ಏಮ್ಸ್ ತಂದ್ಬಿಡ್ರಿ 2 ಕೋಟಿ
ಏಮ್ಸ್
ಅಂದ್ರೆ ಕೇಂದ್ರದಿಂದ ಏನ್?
ಏಮ್ಸ್ ತಂದು
ನೋಡ್ರಿ. ನಾವು ಅಲ್ಲ, ಅದಾಯ್ತು, ಪತ್ರ ಅವರು ಬರ್ದಾರ ಶಿವಾನಂದ ಗೌಡ್ರು, ಬೇರೆದವ್ರಿಗೆ ಹೇಳ್ಯಾರ, ನಮ್ಮ ಪಾರ್ಟಿಯವ್ರಿಗೆ.
ಪತ್ರ ಬರೀರಿ ಅಂತ ಮನವಿ ಮಾಡ್ಯಾರ ಸರ್.
ನೋಡೋಣ ಎಲ್ಲರೂ, ನಾನು ಅವ್ರು ಹೇಳ್ಯಾರ ಇವ್ರು ಹೇಳ್ಯಾರ ಅಂತ ನಾ ಏನು ನಿರ್ಣಯ ತಗೊಳ್ಳೋದಿಲ್ಲಪ್ಪ. ಜನರಿಗೆ ಯಾವ್ದು ಒಳ್ಳೇದು ಅನ್ನಿಸ್ತಾ ಅದನ್ನ ನಿರ್ಣಯ ತಗೋತೀನಿ.
ಸರ್, ಒಂದ್ ರೀತಿ
ಸರ್, ಭಾನು ಮುಷ್ತಾಕ್ ಅವರು ದಸರಾ ಉದ್ಘಾಟನೆ ಮಾಡೋದು ಸಾಕಷ್ಟು ವಿವಾದ ಹುಟ್ಟಾಕ್ತಾ ಇದೆ. ಅವ್ರು ಹಿಂದೂ ಧರ್ಮದ ಪಾಲನೆ ಮಾಡೋದು.
ನಿಮ್ ಕೈ ಮುಗಿತೀನಿ ಬಿಡ್ರಿ, ಸಾಕು ಅದನ್ನೆಲ್ಲ.
ಸರ್, ಆಮೇಲೆ ದಲಿತ ನಾಯಕ ರಾಜಣ್ಣ ಅವರು ಬಿಜೆಪಿ ಬರ್ತಾರ, ಅವ್ರು ಕಾಂಗ್ರೆಸ್ದಾಗ ಒಂದ್ ರೀತಿ ಸರಿಯಾಗಿ ನಡ್ಸ್ಕೊಂಡಿಲ್ಲ ಅಂತ ಒಂದು ಮಾತು.
ಅಲ್ರಿ, ಅವ್ರು ಬಂದ್ರೆ ಸ್ವಾಗತ ಮಾಡ್ಕೋತೇವಪ್ಪ ಅಷ್ಟೇ, ಅಟ್ಟೆ ಹೇಳೋದು, ಅದ್ರ ಬಿಟ್ರೆ ಏನು ಹೇಳೋದು?
ಭಾನು ಮುಷ್ತಾಕ್ ಏನು ಹೇಳೋದು?
ಏಯ್ ನಡ್ರಿ ಸಾಕು, ಅದನ್ನೆಲ್ಲ ತಂದು.